ನಾನು ನಿಮಗೆ ವಿಂಕ್ಲರ್ಗೂ ಸ್ಪ್ರಿಂಕ್ಲರ್ಗೂ ಒಂದು ವ್ಯತ್ಯಾಸ ಎಕ್ಸ್ಪ್ಲೈನ್ ಮಾಡಿದ್ದೆ. ವಿಂಕ್ಲರ್ ಅನ್ನೋದೇನಾಗುತ್ತೆ, ಇದು ಸಿಂಗಲ್ ನಾಸಲ್ಲು, ಮೇಲಕ್ಕೆ ನೀರು ಹೋಗುತ್ತೆ, ಇದು ರೊಟೇಟಿಂಗ್ ಪಾರ್ಟು ನೀರನ್ನ ಸ್ಪ್ಲಿಟ್ ಮಾಡುತ್ತೆ ಅಂತ ನೋಡಿದ್ವಿ. ಇದಕ್ಕೆ ಒಂದೇ ಒಂದು ನಾಸಲ್ ಇದೆ, ಈ ನಾಸಲಿಂದ ನೀರು ಹೊರಗಡೆ ಬಂದು ಇದು ವೃತ್ತಾಕಾರವಾಗಿ ತಿರುಗುತ್ತೆ ಅಂತ ಹೇಳಿದ್ದೆ. ವಿಂಕ್ಲರು ಸಿಂಗಲ್ ನಾಸಲ್ಲು, ಸ್ಪ್ರಿಂಕ್ಲರು ಡ್ಯುಯಲ್ ನಾಸಲ್ಲು. ಒಂದು ಕಾಲು ಇಂಚಿನ ಫೀಡರ್ ಲೈನ್ಗೆ ಮೊದಲನೇ ಬದಲಾವಣೆ ನಾನೇನು ಮಾಡ್ಕೊಂಡೆ, ಸ್ಟ್ಯಾಂಡ್ ಸಮೇತ ಒಂದು ಕಾಲು ಇಂಚ್ ಹಾಕಿದೆ. ಈ ಹತ್ತಿರದ ಭಾಗದಲ್ಲಿ ನೀರು ಬೀಳ್ತಾ ಇರಲಿಲ್ಲ, ದೂರಕ್ಕೆ ಮಾತ್ರ ನೀರು ಬೀಳ್ತಿದೆ ಅನ್ನೋ ಒಂದು ಅಬ್ಸರ್ವೇಷನ್ ನನಗೆ ಕಳೆದ ತಿಂಗಳಲ್ಲಿ ಬಂದಾಗ ಆಯಿತು. ಆ ಮೈಕ್ರೋ ಸ್ಪ್ರಿಂಕ್ಲರ್ಗೆ ಎಂಟು ರೂಪಾಯಿ, ಟೀಗೆ ಹತ್ತು ರೂಪಾಯಿ, ಮುಕ್ಕಾಲು ಇಂಚಿನ ಪೈಪು ಒಂದು ಲೆಂತ್ಗೆ ನೂರ ನಲ್ವತ್ತು ರೂಪಾಯಿ, ಅದರಲ್ಲಿ ಏಳು ಸ್ಟಾ ಆರು ಸ್ಟ್ಯಾಂಡ್ ಏಳು ಸ್ಟ್ಯಾಂಡ್ ಆಗುತ್ತೆ. Vivara ಇನ್ಫೋ ವಾಹಿನಿ ಕನ್ನಡ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಎಚ್ ಆರ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. ಮಿತ್ರರೇ, ನಾವು ಇದನ್ನು ನಮ್ಮನೆ ತೋಟ, ಆಲೂರು ತಾಲೂಕು, ಹಾಸನ ಜಿಲ್ಲೆ, ಪಾಳ್ಯ ಹೋಬಳಿಯಲ್ಲಿದ್ದೀವಿ. ಇದು ನೀರಾವರಿ ವ್ಯವಸ್ಥೆ ಬಗ್ಗೆ ನಾವು ಅವಾಗವಾಗ ಮಾತಾಡ್ತಾನೆ ಇರ್ತೀವಿ. ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ, drip irrigation versus micro sprinkler irrigation, ಅದರ ಬಗ್ಗೆ ಸಾಕಷ್ಟು ಮಾಹಿತಿ ನಾವು ಇಟ್ಕೊಂಡಿದ್ದೀವಿ. ನಮ್ಮನೆ ಈ ತೋಟದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ವಿಂಕ್ಲರ್ ಇರಿಗೇಷನ್ ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ ಸಿಸ್ಟಮ್ ಹಾಕ್ಕೊಂಡಿದ್ದೀವಿ. ನಾನು ನಿಮಗೆ ಕೆಲವು ವಿಡಿಯೋಗಳು ಸಹ ಹೇಳಿದ್ದೆ, ನಾವು ಇದು ವಿಂಕ್ಲರ್ ಅನ್ನೋ ಒಂದು ಯೂನಿಟ್ನ ಯೂಸ್ ಮಾಡ್ತೀವಿ ಸ್ಪ್ರಿಂಕ್ಲರ್ ಬದಲು. ಇದಕ್ಕೆ ಒಂದೇ ಒಂದು ನಾಸಲ್ ಇದೆ, ಈ ನಾಸಲಿಂದ ನೀರು ಹೊರಗಡೆ ಬಂದು ಇದು ವೃತ್ತಾಕಾರವಾಗಿ ತಿರುಗುತ್ತೆ ಅಂತ ಹೇಳಿದ್ದೆ. ನೀವು ಇಲ್ಲಿ ಗಮನಿಸ್ಬೋದು, ಆ ವಿಂಕ್ಲರ್ನ ಇಲ್ಲಿ ನಾನು ಫಿಕ್ಸ್ ಮಾಡಿದ್ದೀವಿ. ಇದು ಸುಮಾರು ಒಂದು ಹನ್ನೆರಡು ಅಡಿ ರೇಡಿಯಸ್, ಅಂದರೆ ಇಪ್ಪತ್ನಾಲ್ಕು ಅಡಿ, ವಿಂಕ್ಲರಿಂದ ವಿಂಕ್ಲರ್ಗೆ ಇಪ್ಪತ್ನಾಲ್ಕು ಅಡಿ, ಫೀಡರ್ ಲೈನಿಂದ ಫೀಡರ್ ಲೈನ್ಗೆ ಇಪ್ಪತ್ನಾಲ್ಕು ಅಡಿ. ಆ ಒಂದು ಅಂದಾಜು ಅಳತೆಯಲ್ಲಿ ನಾವು ಇದನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿನಲ್ಲಿ ಈ ನಮ್ಮನೆ ತೋಟದಲ್ಲಿ ಇನ್ಸ್ಟಾಲ್ ಮಾಡಿದ್ವಿ. ಇವಾಗ ಏನಾಯಿತು, ನನಗೆ ಈ ಸಲ ಮತ್ತು ಮಳೆಗಾಲ ಮುಗಿದ ಮೇಲೆ ಈಗ ನೀರಾವರಿ ವ್ಯವಸ್ಥೆ ಶುರು ಮಾಡ್ಕೊಂಡಿದ್ದೀನಿ, ನೀರು ಬಿಡ್ತಾ ಇದ್ದೀವಿ. ಇವಾಗ ಏನಾಯಿತು, ನಾನು ನಿಮಗೆ ವಿಂಕ್ಲರ್ಗೂ ಸ್ಪ್ರಿಂಕ್ಲರ್ಗೂ ಒಂದು ವ್ಯತ್ಯಾಸ ಎಕ್ಸ್ಪ್ಲೈನ್ ಮಾಡಿದ್ದೆ. ವಿಂಕ್ಲರ್ ಅನ್ನೋದೇನಾಗುತ್ತೆ, ಇದು ಸಿಂಗಲ್ ನಾಸಲ್ಲು, ಮೇಲಕ್ಕೆ ನೀರು ಹೋಗುತ್ತೆ, ಇದು ರೊಟೇಟಿಂಗ್ ಪಾರ್ಟು ನೀರನ್ನ ಸ್ಪ್ಲಿಟ್ ಮಾಡುತ್ತೆ ಅಂತ ನೋಡಿದ್ವಿ. ಆದರೆ ಕನ್ವೆನ್ಷನಲ್ ಸ್ಪ್ರಿಂಕ್ಲರಲ್ಲಿ ಏನಾಗುತ್ತೆ, ಡ್ಯುಯಲ್ ನಾಸಲ್ ಇರುತ್ತೆ, ಒಂದು ನಾಸಲ್ಲು ಆ ಕಡೆ ನೀರು ಉಗಿತಾ ಇರುತ್ತೆ, ಇನ್ನೊಂದು ನಾಸಲ್ ಈ ಕಡೆ ನೀರು ಉಗಿತಾ ಇರುತ್ತೆ. ಇದ್ರದ್ದು ರೇಡಿಯಸ್ಸು ಕಮ್ಮಿ ಇರುತ್ತೆ, ಇದು ರೇಡಿಯಸ್ಸು ಜಾಸ್ತಿ ಇರುತ್ತೆ. ಸೊ ಓವರಾಲು ಎಲ್ಲ ಕಡೆನೂ ಚೆನ್ನಾಗಿ ನೀರು ನೆನೆಯುತ್ತೆ ಅನ್ನೋ ಒಂದು ಬೆನಿಫಿಟ್ಟು ಸ್ಪ್ರಿಂಕ್ಲರ್ನಲ್ಲಿದೆ. ಆ ಬೆನಿಫಿಟ್ಟು ವಿಂಕ್ಲರ್ನಲ್ಲಿ ಇರಲ್ ಇರಲ್ವಲ್ಲ ಅನ್ನೋದು ಒಂದು ಯೋಚನೆ ನನ್ನ ಮನಸ್ಸಿನಲ್ಲಿತ್ತು. ಆಮೇಲೆ ನಾನಿಲ್ಲಿ ಡೀಸೆಲ್ ಜನ್ರೇಟರ್ ಯೂಸ್ ಮಾಡಿ ನೀರಾವರಿ ವ್ಯವಸ್ಥೆ ಮಾಡೋದ್ರಿಂದ ನನಗೆ ಸಾಕಷ್ಟು ವೆಚ್ಚ ಆಗೋದ್ರಿಂದ ನಾನೇನು ಮಾಡ್ತೀನಿ ಮಿತ್ರರೆ, ಒಂದು ಬ್ಲಾಕಲ್ಲಿ ಒಂದು ಇಪ್ಪತ್ತೆಂಟು ವಿಂಕ್ಲರ್ಗಳನ್ನು ಆನ್ ಮಾಡಿ ಆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆದ ತಕ್ಷಣ ನಾನು ಆಫ್ ಮಾಡ್ತಾಯಿದ್ದೆ. ಆವಾಗ ನಾನು ಅರ್ಧ ಗಂಟೆ ಆದ ತಕ್ಷಣ ಆಫ್ ಮಾಡಿ ನೆಕ್ಸ್ಟ್ ಬ್ಲಾಕಿಗೆ ಹೋದಾಗ ನಾನೇನು ಗಮನಿಸ್ತಾ ಇದ್ದೆ ಅಂದರೆ, ಈ ಒಂದೇ ಒಂದು ವಿಂಕ್ಲರು ಎಷ್ಟೋ ಒಂದು ರೇಡಿಯಸ್ನ ನೆನೆಸಿರೋದು ಮತ್ತು ಹತ್ತು ಕೆಲ ಹತ್ತಿರದ ಭಾಗದಲ್ಲಿ ಸಾಕಷ್ಟು ತೇವಾಂಶ ಸೃಷ್ಟಿ ಆಗ್ತಾ ಇರಲಿಲ್ಲ. ಇದು ನನಗೆ ಸಮಸ್ಯೆ ಬಂತು. ಇದನ್ನು ಅಡ್ರೆಸ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡಿ ಅವಾಗ ಏನು ಮಾಡಿದೆ ಮಿತ್ರರೇ, ನೋಡಿ ನನ್ನ ಮೇಯ್ನ್ ವಿಂಕ್ಲರ್ ಏನಿದೆ ಅದರಿಂದ ಸುಮಾರು ಒಂದೂವರೆ ಅಡಿ ಅಥವಾ ಎರಡು ಅಡಿ ದೂರದಲ್ಲಿ ಇನ್ನೊಂದು ಸ್ಟ್ಯಾಂಡ್ ಹಾಕ್ಕೊಂಡೆ. ಫೀಡರ್ ಲೈನ್ ಅದೇ ಇದೆ, ಎರಡು ಇಂಚಿನ ಮೇನ್ ಲೈನು, ಒಂದು ಒಂದು ಕಾಲು ಇಂಚಿನ ಫೀಡರ್ ಲೈನ್ ಸಬ್ ಲೈನು, ಒಂದು ಕಾಲು ಇಂಚಿನ ಫೀಡರ್ ಲೈನು. ಒಂದು ಕಾಲು ಇಂಚಿನ ಫೀಡರ್ ಲೈನ್ಗೆ ಮೊದಲನೇ ಬದಲಾವಣೆ ನಾನೇನು ಮಾಡಿಕೊಂಡೆ, ಸ್ಟ್ಯಾಂಡ್ ಸಮೇತ ಒಂದು ಕಾಲು ಇಂಚ್ ಹಾಕಿದೆ, ರೇಡಿಯಸ್ ಇಂಪ್ರೂವ್ ಆಗುತ್ತಾ ನೋಡೋಣ ಅಂತ. ನೆಕ್ಸ್ಟ್ ಎರಡನೇ ಬದಲಾವಣೆ ಏನು ಮಾಡಿಕೊಂಡೆ ಅಂದರೆ, ಇಲ್ಲೊಂದು ಸ್ಟ್ಯಾಂಡ್ ಹಾಕಿದೆ. ಇದು ಮುಕ್ಕಾಲು ಇಂಚಿನ ಪೈಪಿನ ಸ್ಟ್ಯಾಂಡ್ ಹಾಕಿ ಇದಕ್ಕೆ ಅರ್ಧ ಇಂಚಿಂಚು ರೆಡ್ಯೂಸ್ ಎಫ್ ಟಿ ಅಂತ ಹೇಳ್ತೀವಿ. ರೆಡ್ಯೂಸ್ ಎಫ್ ಟಿ ಹಾಕಿ ಈ ಒಂದು ಮೈಕ್ರೋ ಸ್ಪ್ರಿಂಕ್ಲರ್ನ ಹಾಕಿದ್ದೀವಿ. ಈ ಮೈಕ್ರೋ ಸ್ಪ್ರಿಂಕ್ಲರ್ ಹಾಕಿರೋದ್ರಿಂದ ಇದೇನು ಮಾಡುತ್ತೆ ಮಿತ್ರರೆ, ಇದು ಲೋಯರ್ ರೇಡಿಯಸ್ ಒಂದು ಐದರಿಂದ ಆರು ಅಡಿ ಅಂತರದಲ್ಲಿ ಸೈಮಲ್ಟೇನಿಯಸ್ ಆಗಿ ಇದು ತೇವಾಂಶ ಕಾಪಾಡುತ್ತೆ. ಇದು ಹನ್ನೆರಡರಿಂದ ಹದಿಮೂರು ಅಡಿ ರೇಡಿಯಸ್ಸಲ್ಲಿ ಇದು ತೇವಾಂಶ ಕಾಪಾಡುತ್ತೆ. ಇದೆರಡು ಜೊತೆಯಲ್ಲಿ ಕೆಲಸ ಮಾಡೋದ್ರಿಂದ ನನಗೆ ಕಡಿಮೆ ಅವಧಿಯಲ್ಲಿ, ನಿರ್ದಿಷ್ಟ ಅವಧಿನಲ್ಲಿ ನನಗೆ ತೇವಾಂಶ ಕಾಪಾಡಲಿಕ್ಕೆ ಅವಕಾಶ ಆಗಿದೆ. ಇದು ಪ್ರಾಕ್ಟಿಕಲ್ ಆಗಿ ನಾನು ಇಲ್ಲಿ ಕಂಡುಹಿಡ್ಕೊಂಡಂಥ ಸತ್ಯ. ಇದು ಏನಕ್ಕೆ ಬೇಕಾಯಿತು ನನಗೆ ಅಂತಂದರೆ, ಒಂದು ವಿಂಕ್ಲರು ಸಿಂಗಲ್ ನಾಸಲ್ಲು, ಸ್ಪ್ರಿಂಕ್ಲರು ಡ್ಯುಯಲ್ ನಾಸಲ್ಲು. ಎರಡನೇದು ನನ್ನ ಡ್ಯೂರೇಷನ್ ಆಫ್ ಇರಿಗೇಷನ್. ನಾನು ಒಂದು ಸತಿ ನನ್ನ ಸ್ಪ್ರಿಂಕ್ಲರ್ನ ಆನ್ ಮಾಡಿದ್ರೆ ನಾನು ಅದನ್ನು ಇಪ್ಪತ್ತು ನಿಮಿಷ ಅರ್ಧ ಗಂಟೆಗೆ ಕ್ಲೋಸ್ ಮಾಡ್ತಾ ಇದ್ದೆ. ಯಾಕೆಂದರೆ ನನ್ನ ಪ್ರಾಕ್ಟಿಕಲ್ ರಿಕ್ವೈರ್ಮೆಂಟು ಒಂದು ನನ್ನ ಡೀಸೆಲ್ ರಿಕ್ವೈರ್ಮೆಂಟ್ ಇದ್ದಿದ್ದರಿಂದ ಅಥವಾ ನನ್ನ ವೆಚ್ಚ, ನೀರಾವರಿ ವೆಚ್ಚ ಜಾಸ್ತಿ ಆಗೋದ್ರಿಂದ ಆ ಥರ ಮಾಡ್ತಾ ಇದ್ದೆ. ಮೂರನೇದು, ಇದನ್ನು ಈ ಹತ್ತಿರದ ಭಾಗದಲ್ಲಿ ನೀರು ಬೀಳ್ತಾ ಇರಲಿಲ್ಲ, ದೂರಕ್ಕೆ ಮಾತ್ರ ನೀರು ಬೀಳ್ತಿದೆ ಅನ್ನೋ ಒಂದು ಅಬ್ಸರ್ವೇಷನ್ ನನಗೆ ಕಳೆದ ತಿಂಗಳಲ್ಲಿ ಬಂದಾಗ ಆಯಿತು. ಅದಕ್ಕೆ ಒಂದು ಸೂಕ್ತ ಪರಿಹಾರವಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ. ಬನ್ನಿ, ನಾವೀಗ ಮೇಲ್ಗಡೆ ಬ್ಲಾಕಿಗೆ ಹೋಗೋಣ. ಕರೆಂಟ್ ಇದೆ ಇವಾಗ, ನನಗೆ ಕರೆಂಟ್ ಬಂದಿದೆ ಇವಾಗ. ಸೊ ಬೆಸ್ಕಾಮ್ ಗ್ರಿಡ್ಡಿಂದನೇ ನಮ್ಮ ಇರಿಗೇಷನ್ ಸಿಸ್ಟಮ್ ನಡೀತಾ ಇದೆ. ಡೀಸೆಲ್ ಜನ್ರೇಟರ್ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ, ಅಲ್ಲಿ ನೀವು ಇಲ್ಲಿ ಗಮನಿಸ್ಬೋದು, ಎರಡೂ ವಿಂಕ್ಲರ್ಗಳು, ನಮ್ಮ ಮೇಯ್ನ್ ವಿಂಕ್ಲರು ಮುಕ್ಕಾಲು ಇಂಚಿಂದು ಮತ್ತು ಇನ್ನೊಂದು ಮೈಕ್ರೋ ಮೈಕ್ರೋ ಸ್ಪ್ರಿಂಕ್ಲರು ಅರ್ಧ ಇಂಚಿಂದು ಟ್ವೆಂಟಿ ಎಮ್ ಎಮ್ದು, ಎರಡು ಒಂದರ ಪಕ್ಕ ಒಂದು ಅಲ್ಲಿ ರನ್ ಆಗ್ತಾ ಇದೆ. ನೀವೆಲ್ಲ ಗಮನಿಸ್ಬೋದು. ಇದರಲ್ಲಿ ನೀವು ಗಮನಿಸ್ಬೋದು ಗಮನಿಸೋದು ಅಂಶ ಏನಪ್ಪ ಅಂದರೆ, ಮೈನ್ ವಿಂಕ್ಲರು ಲಾರ್ಜರ್ ಡಿಸ್ಟೆನ್ಸ್ ಕವರ್ ಮಾಡ್ತಾ ಇದೆ, ಮೈಕ್ರೋ ಸ್ಪ್ರಿಂಕ್ಲರು ಮಿನಿ ಸ್ಪ್ರಿಂಕ್ಲರು ಕಡಿಮೆ ಡಿಸ್ಟೆನ್ಸ್ನ ಕವರ್ ಮಾಡ್ತಾ ಇದೆ. ನನಗಿಲ್ಲಿ ಅಡಿಷನಲ್ ಕಾಸ್ಟ್ ಏನು ಬಂತು ಅಂದರೆ, ಇನ್ನೊಂದು ಟೀ, ಒಂದು ಸ್ಟ್ಯಾಂಡು, ಒಂದು ಮೈಕ್ರೋ ಸ್ಪ್ರಿಂಕ್ಲರು. ಆ ಮೈಕ್ರೋ ಸ್ಪ್ರಿಂಕ್ಲರ್ಗೆ ಎಂಟು ರೂಪಾಯಿ, ಟೀಗೆ ಹತ್ತು ರೂಪಾಯಿ, ಮುಕ್ಕಾಲು ಇಂಚಿನ ಪೈಪು ಒಂದು ಲೆಂತ್ಗೆ ನೂರ ನಲ್ವತ್ತು ರೂಪಾಯಿ. ಅದರಲ್ಲಿ ಏಳು ಸ್ಟಾ ಆರು ಸ್ಟ್ಯಾಂಡ್ ಏಳು ಸ್ಟ್ಯಾಂಡ್ ಆಗುತ್ತೆ. ಎಲ್ಲ ನೀವು ಅವರೇಜ್ ತೊಗೊಂಡ್ರೆ ಒಂದು ಎಂಬತ್ತು ರೂಪಾಯಿ ನಮಗೆ ಅಡಿಷನಲ್ ವೆಚ್ಚ ಆಗಿರ್ಬೋದು, ಪ್ಲಸ್ ಲೇಬರ್. ಅದು ಮಾಡೋದು ನಾನು ಇವಾಗ ಎರಡು ಹಂತದಲ್ಲಿ ನೀರಾವರಿ ವ್ಯವಸ್ಥೆ ಆಗ್ತಾ ಇದೆ. ನಾವು ಇದು ಸ್ಪ್ರಿಂಕ್ಲರ್ ಥರನೇ ಬಿಹೇವ್ ಮಾಡ್ತಾ ಇದೆ, ಡ್ಯುಯಲ್ ನಾಸಲ್ ಸ್ಪ್ರಿಂಕ್ಲರ್ ಥರ ಡ್ಯುಯಲ್ ವಿಂಕ್ಲರ್ಗಳು ಬಿಹೇವ್ ಮಾಡ್ತಾ ಇದೆ. ಇದನ್ನು ನಾನು ಪ್ರಾಕ್ಟಿಕಲ್ಲಾಗಿ ಇಲ್ಲಿರುವಂಥ ಸಮಸ್ಯೆಗೆ ಕಂಡುಕೊಡ್ತಕ್ಕಂಥ ಒಂದು ಪರಿಹಾರ ಇದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಅನ್ನಿಸ್ತು ಹಾಗೆ ಹೇಳಿದ್ದೀನಿ. ಯಾವುದು ಮತ್ತೆ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು ನನ್ನ ಜೊತೆ ಸಂಪರ್ಕದಲ್ಲಿರಿ. ನಮಸ್ಕಾರ.